ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗೇಶ್ವರರ ವಚನ ಹೀಗಿದೆ. ತನುವಿಡಿದು ಕಾಬುದು ಗುರುವಿನ ಭೇದ, ಮನವಿಡಿದು ಕಾಬುದು ಲಿಂಗದ ಭೇದ, ಜ್ಞಾನವಿಡಿದು ಕಾಬುದು ಜಂಗಮದ ಭೇದ. ಈ ತ್ರಿವಿಧವಿಡಿದು ಕಾಬುದು ಮಹಾಪ್ರಕಾಶ. ಆ ಮಹಾಪ್ರಕಾಶದೊಳಗೆ ಮಹವ ಕಂಡು ಮಹಕ್ಕೆ ಮಹನಾಗಿರ್ದೆನಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ತನು ಅಂದರೆ ಶರೀರದಿಂದ ಗುರು ಸೇವೆ ಮಾಡಿ ಗುರು ಸ್ವರೂಪವನ್ನು ಮನವನ್ನು ಲಿಂಗಕ್ಕರ್ಪಿಸಿ ಲಿಂಗ ಸ್ವರೂಪವನ್ನು ಅರಿವನ್ನು ಗ್ರಹಿಸಿ ಜಂಗಮದೊಂದಿಗೆ ಶಿವಾನುಭವ ಮಾಡುವ ಮೂಲಕ ಜಂಗಮದ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಗುರುಭಕ್ತಿ, ಲಿಂಗಭಕ್ತಿ ಮತ್ತು ಜಂಗಮ ಸೇವೆಯ ಮೂಲಕ ಪರಿಪೂರ್ಣವಾದ ಜ್ಞಾನಪ್ರಭೆ ಕಂಡುಬರುವುದು. ಆ ಜ್ಞಾನ ಪ್ರಕಾಶದಲ್ಲಿ ಘನಕ್ಕೆ ಘನವಾದ ಪರವಸ್ತುವೇ ನಾನಾಗಿ ನಿಂದುದು ನನ್ನ ಅನುಭವಕ್ಕೆ ಬಂತು ಎಂಬುದು ಈ ವಚನದ ಅರ್ಥವಾಗಿದೆ. ಶರಣು ಶರಣಾರ್ಥಿಗಳು.